ಸರ್, ಯಾವ ರೀತಿ ನೋಡ್ತಾರೆ ಸರ್ ಇವತ್ತಿನ ದಿವಸ?
ಮೊದಲವಾಗಿ ಎಲ್ಲರಿಗೆ ಜೈ ಭೀಮ್. ಇವತ್ತು 75ನೇ ವರ್ಷದ ಸಂವಿಧಾನ ದಿವಸ, ಎಲ್ಲರಿಗೆ ಶುಭಾಶಯಗಳು. ಸಂವಿಧಾನ ಅಂದ್ರೆ ಒಂದು ಪುಸ್ತಕ ಇಲ್ಲ, ಅದರಲ್ಲೇ ನಮ್ದು ಎಲ್ಲ ರೈಟ್ಸ್ ಇದೆ, ಅದರಲ್ಲೇ ನಮ್ದು ಈಗಿನ ಹಕ್ಕಿದೆ. ಎಲ್ಲ ಸಮುದಾಯಕ್ಕೆ, ಶಾಲೆ ಮಕ್ಕಳಿಗೆ, ಧರ್ಮ್ಗೆ ಎಲ್ಲ ಅದರೊಳಗೆ ಕೊಟ್ಟಿದ್ದಾರೆ. ನಾವು ಎಲ್ಲ ಸರ್ಕಾರ, ಎಲ್ಲ ಆಫೀಷಿಯಲ್ಸ್, ಎಲ್ಲ ಪಾಲಿಟಿಷಿಯನ್ ಪುಸ್ತಕ ಓದಬೇಕು, ಓದಿ ಅದು ಪಾಲನೆ ಮಾಡಬೇಕು, ಅದ ಮಹತ್ವ.
ಸರ್, ಇವಾಗ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ನಾಯಕರುಗಳು ಸಂವಿಧಾನ ಬಚಾವ್ ಅನ್ನೋ ಒಂದು ಆಂದೋಲನವನ್ನ ಪ್ರಾರಂಭಿಸಿದ್ರು. ಈಗ ಸರ್ ನಿಜವಾಗ್ಲೂ ಸಂವಿಧಾನ ಒಂದು ಇದರಲ್ಲಿದೆ, ಆತಂಕದಲ್ಲಿದೆ.
ಸಂವಿಧಾನ ಬಚಾವ್ ಯಾಕೆ ಮಾಡಿದ್ರು? ಯಾರು ಹೇಳಿದ್ರು ನಾವು ಸಂವಿಧಾನ ಅಮೆಂಡ್ ಮಾಡ್ತಾ ಇದ್ದೀವಿ, ಬದಲಾವಣೆ ಮಾಡ್ತಾ ಇದ್ದೀವಿ, ಅದರ ಸಲುವಾಗಿ ಸಂವಿಧಾನ ಬಚಾವ್ ಅಂದ್ರೆ ಆಂದೋಲನ ಚಾಲು ಆಯಿತು. ಮತ್ತು ಯಾರಿಗೆ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ನಾವು ಕೊಡೋದಿಲ್ಲ. ಅದು ನಮ್ಮ ಪಾರ್ಟಿದ ಐಡಿಯಾಲಜಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ನಮ್ಗೆ ಕೊಟ್ಟಿದ್ದಾರೆ, ಅದರದಲ್ಲೇ ನಾವು ಏನು ಚೇಂಜಸ್ ಮಾಡ್ಲಿಕ್ಕೆ ಕೊಡೋದಿಲ್ಲ.
ಸರ್, ಇವಾಗ ಸಂವಿಧಾನ ಬದಲಾವಣೆಗಿಂತನೂ ಸಂವಿಧಾನದಲ್ಲಿರುವ ಏನ್ ಮೂಲಭೂತ ಅಂಶಗಳದಾವ ಅದನ್ನೇ ಕೇಂದ್ರ ಸರ್ಕಾರ ಗಾಯಬ್ ಮಾಡ್ತಾ ಇದೆ, ಅದನ್ನ ಬದಲಾಯಿಸ್ತಾ ಇದೆ. ಸಂವಿಧಾನ ಸಂಪೂರ್ಣವಾಗಿ ಬದಲಾಗ್ತಾ ಇಲ್ಲ, ಮೂಲಭೂತ ಅಧಿಕಾರಿಗಳನ್ನ ಬದಲಾಗ್ತಾ ಇದೆ.
ಅವ್ರು ಅಮೆಂಡ್ ಮಾಡ್ಲಿಕ್ಕೆ ನೋಡ್ಲಿಕ್ಕೆ ಹತ್ತಾರು, ಏನೇನು ಮಹತ್ವದ ಇದೆ ಅದು ಅವ್ರು ಅಮೆಂಡ್ ಮಾಡ್ಲಿಕ್ಕೆ ನೋಡತ್ತಾರು. ಅದು ಅಮೆಂಡ್ಮೆಂಟು ಮಾಡ್ಲಿಕ್ಕೆ ನಾವು ಕೊಡೋದಿಲ್ಲ. ಸಂವಿಧಾನದಲ್ಲೇ ಒಂದು ವರ್ಡನ್ನು ಚೇಂಜ್ ಮಾಡ್ಲಿಕ್ಕೆ ಕೊಡೋದಿಲ್ಲ. ಅವ್ರು ಬೇರೆ ಬೇರೆ ದಿಶೆಯಿಂದ ಬೇರೆ ಬೇರೆ ರೀತಿಯಿಂದ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಮಾಡ್ಲಿಕ್ಕೆ.
ಸರ್, ಈಗಿನ ರಾಜಕೀಯ ಸ್ಥಿತಿಗತಿ ಒಳಗಡೆ ನೋಡ್ಬೇಕಾದ್ರೆ ಚುನಾವಣೆ ಒಳಗಡೆನೂ ಕೂಡ ಒಂದು ಮೂಲಭೂತ ಒಬ್ಬ ಪ್ರಜೆ, ಸಾಮಾನ್ಯ ಪ್ರಜೆದನು ಒಂದು ಮತದಾನದ ಹಕ್ಕನ್ನು ಒಂದು ತುಡುಗಾಗ್ತಾ ಇದೆ ಅನ್ನೋ ಒಂದು ಕೇಳಿ ಬರ್ತದೆ. ಎಲ್ಲಾ ಪಾರ್ಟಿಗಳು ಅದನ್ನ ಅಲಿಗೇಷನ್ ಮಾಡ್ತಾ ಇದಾವ. ಇದ್ರ ಕಡೆ ಕಾಂಗ್ರೆಸ್ ಪಕ್ಷ ಯಾವ ರೀತಿ ನೋಡ್ತದೆ?
ಇವಾಗ ನಾ ಹೇಳಿದ್ರೆ ಕೇಳಿಲ್ಲ ನೀವು. ನಾವು ಮಕ್ಕಳಿಗೆ ಹೇಳಿದ್ದೇನೆ, ಒಂದು ಸಂವಿಧಾನ ಲೈಬ್ರರಿಗೆ ಹೋಗಿ ಸಂವಿಧಾನ ಓದ್ರಿ, ಸಂವಿಧಾನ ಓದ್ರಿ, ಮತ್ತು ಓದಿದ ಮೇಲೆ ತಮ್ಗೆ ಗುರ್ತಾಗಿದ್ದು ಏನೇನು ತಮ್ದು ಹಕ್ಕಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನೇನು ಕೊಟ್ಟಿದ್ದಾರೆ, ಆಮೇಲೆ ತಮ್ಗೆ ಗುರ್ತಾಗಿದೆ. ಅದು ಓದಿ ಮತ್ತು ನೀವು ಸ್ವತಃ ಅದು ಯಾರಿಗೆ ಚೇಂಜ್ ಮಾಡ್ಲಿಕ್ಕೆ ನೀವು ಕೊಡೋದಿಲ್ಲ.
ಸರ್, ಇವಾಗ ಬೆಳಗಾವಿಯಲ್ಲಿ ಜಿಲ್ಲಾಡಳಿತ ಒಂದು ಸಂವಿಧಾನ ದಿನಾಚರಣೆಯನ್ನು ಆಚರಿಸಿದೆ. ಆದ್ರೆ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರಲಿಲ್ಲ ಅನ್ನೋದೊಂದು ಇಲ್ಲಿ ಜನರದೊಂದು ಕೇಳಿ ಬರ್ತಾ ಇದೆ. ಯಾರು ಅಧಿಕಾರಿಗಳು ಇದಕ್ಕೆ ಸೀಮಿತವಾಗಿ ಆಗ್ಲಿಲ್ಲ, ಬರೀ ಕಾರ್ಯಕ್ರಮ ಶಿಷ್ಟಾಚಾರ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಆದ್ರ ಅಧಿಕಾರಿಗಳು?
ಇಲ್ಲ, ಫಸ್ಟ್ ಜಿಲ್ಲಾಧಿಕಾರಿ ಬಂದು ಹೋದ್ರು. ಅದ್ರ ಮೊದಲು ನಮ್ಮ ಕಾರ್ಪೊರೇಷನ್ ಕಮಿಷನರ್ ಇದ್ರು, ಎಲ್ಲ ಇದ್ರು ಇಲ್ಲಿ.
ಸರ್, ಶಿಷ್ಟಾಚಾರಕ್ಕೆ ಮಾತ್ರ ಸೀಮಿತ ಆದ್ರ ಅಂತ ಕಾರ್ಯಕ್ರಮಕ್ಕೆ?
ಇಲ್ಲ, DC ಸಾಹೇಬ್ದು ಎರಡು ಮೂರು ಕಾರ್ಯಕ್ರಮ ಇದೆ ಬೇರೆ ಬೇರೆ ಕಡೆ ಸಂವಿಧಾನ ಬಗ್ಗೆ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕಾರ್ಯಕ್ರಮ ಅಟೆಂಡ್ ಮಾಡಬೇಕಲ್ಲ. ಇದು ಒಂದ್ ಕಡೆ ಕೂತ ಬೇರೆ ಆಗೋದಿಲ್ಲ, ಎಲ್ಲ ಕಡೆ ಹೋಗ್ಬೇಕು.
ಸರ್, ಈಗಿನ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಏನ್ ತಾವು ಮೆಸೇಜ್ ಕೊಡ್ತಾ ಇದ್ದೀರಿ ಸರ್?
ಸಂವಿಧಾನ ಓದ್ರಿ ಮತ್ತು ಫಾಲೋ ಮಾಡ್ರಿ. ಮತ್ತು ಸಂವಿಧಾನದಲ್ಲೇ ತಮ್ದು ಏನು ಹಕ್ಕಿದೆ ಅದು ಹಕ್ಕು ತಗೊಳ್ಳಿ. ಮತ್ತು ಯಾರಿಗೆ ಬದಲಾವಣೆ ಮಾಡಲಿಕ್ಕೆ ಕೊಡ್ಬೇಡ.